ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಮೈನಾರಿಟಿ ಅಧ್ಯಕ್ಷ ಸಫೀರ್ ಪಟಾಯಿತ್ ಅವರ ಮನೆಯಲ್ಲಿ ಚಿಕ್ಕೋಡಿ ಲೋಕಸಭೆ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಪರ ಪ್ರಚಾರ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕುಡಚಿ ಮತಕ್ಷೇತ್ರದ ಯಬರಟ್ಟಿ, ಕೋಳಿಗುಡ್ಡ, ಯಲ್ಪಾರಟ್ಟಿ, ಸಿದ್ದಾಪುರ, ಖೇಮ್ಲಾಪುರ, ಪರಮಾನಂದವಾಡಿ, ಶಿರುಗೂರ್ ಹಾಗೂ ಗುಂಡವಾಡ ಗ್ರಾಮದಲ್ಲಿ ಪ್ರಚಾರ ಸಭೆ ನಡೆಸಿ ಕೊನೆಯದಾಗಿ ಕುಡಚಿ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಪ್ರಚಾರ ಸಭೆಯನ್ನ ಉದ್ದೇಶಿಸಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜು ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಕುಟುಂಬದ ಪ್ರತಿ ಮಹಿಳೆಗೆ ಎರಡು ಸಾವಿರ ರೂಪಾಯಿ ನೀಡುವುದಾಗಿ ಹೇಳಿ ಈಗ ಒಬ್ಬ ಮಹಿಳೆಗೆ ಮಾತ್ರ ನೀಡುತ್ತಿದೆ. ಮೊದಲು ರೈತರಿಗೆ ಕೇವಲ ಇಪ್ಪತ್ತೈದು ಸಾವಿರಕ್ಕೆ ಸಿಗುತ್ತಿದ್ದ ಟಿಸಿ ಪರಿವರ್ತಕ ಈಗ ಮೂರು ಲಕ್ಷ ರೂಪಾಯಿ ನೀಡಬೇಕಾಗಿದೆ. ಇಪ್ಪತ್ನೂರು ರೂಪಾಯಿಗೆ ಸಿಗುತ್ತಿದ್ದ ಬಾಂಡ್ ಪೇಪರ್ ಈಗ ನೂರು ಐದುನೂರಕ್ಕೆ ಸಿಗುತ್ತಿವೆ. ಹನ್ನೊಂದು ಇ ಅರ್ಜಿ ಹನ್ನೆರಡು ನೂರರ ಬದಲಿ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ನೀಡಬೇಕಾಗಿದೆ. ದಿನಕ್ಕೆ ಏಳು ಗಂಟೆ ಸಿಗುತ್ತಿದ್ದ ವಿದ್ಯುತ್ ಈಗ ಎರಡು ದಿನಕ್ಕೊಮ್ಮೆ ನಾಲ್ಕು ಗಂಟೆ ಸಿಗುತ್ತಿದೆ. ರಸ್ತೆ ಮೇಲೆ ಕಾಣಸಿಗದ ಪೊಲೀಸ್ ಈಗ ದಿನಾಲೂ ರಸ್ತೆ ಮೇಲೆ ಇದ್ದಾರೆ. ಬಿಜೆಪಿ ಬಂದ್ರೆ ಹಾಗಾಗುತ್ತದೆ ಹೀಗಾಗುತ್ತದೆ ಎಂದು ಜನರಲ್ಲಿ ಭೀತಿ ನಿರ್ಮಾಣ ಮಾಡುವುದನ್ನ ಬಿಟ್ಟು ಏನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನುವುದನ್ನ ಹೇಳಲಿ. ಮೋದಿ ಹತ್ತು ವರ್ಷಗಳಲ್ಲಿ ಮಾಡಿದ ಅಭಿವೃದ್ಧಿ ಕಾಂಗ್ರೆಸ್ ಎಪ್ಪತ್ತು ವರ್ಷಗಳಲ್ಲಿ ಏನು ಮಾಡಿದೆ? ಹತ್ತು ತಿಂಗಳು ಕಳೆದರೂ ಅಭಿವೃದ್ಧಿಗಾಗಿ ಒಂದೇ ಒಂದು ರೂಪಾಯಿ ನೀಡಿಲ್ಲ ಎಂದು ಕಿಡಿಕಾರಿದರು. ಇನ್ನು ಹತ್ತು ತಿಂಗಳಲ್ಲಿ ಎರಡ್ನೂರು ಯೂನಿಟ್ ಹೇಳಿ ಐವತ್ತು ಯೂನಿಟ್ಗೂ ಗತಿ ಇಲ್ಲದಂತಾಗಿದೆ. ಇತ್ತ ವಾಣಿಜ್ಯ ಬಿಲ್ ಹೆಚ್ಚಳ, ವಿದ್ಯಾರ್ಥಿಗಳಿಗೆ ಸೈಕಲ್ ಬಂದ್, ಸ್ಕಾಲರ್ಶಿಪ್ ಬಂದ್, ಆಸ್ಪತ್ರೆಯಲ್ಲಿ ಔಷಧಿ ಬಂದ್, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸುಖವಿಲ್ಲ, ಉದ್ಯಮಶೀಲ ನೇರ ಸಾಲ ಬಂದ್ ಮಾಡಿದ್ದಾರೆ. ಕೇವಲ ಎರಡು ಸಾವಿರ ರೂಪಾಯಿ ನೀಡಲಿಕ್ಕೆ ಇಷ್ಟೆಲ್ಲ ಬಂದ್ ಮಾಡಿದ್ದಾರೆ, ಬೆಲೆ ಹೆಚ್ಚಳ ಮಾಡಿದ್ದಾರೆ. ಇನ್ನು ಈ ಬಾರಿ ಬಂದ್ರೆ ಒಂದು ಲಕ್ಷ ನೀಡುವುದಾಗಿ ಹೇಳುತ್ತಿದ್ದಾರೆ. ಏನೇನು ಬಂದ್ ಮಾಡಬಹುದು ಅಂತ ನೀವೇ ತಿಳಿದುಕೊಳ್ಳಿ. ಏನೋ ಕಾಂಗ್ರೆಸ್ಗೆ ಜಿಗಿದಾಡಿ ಮತ ಹಾಕಿದ್ದೀರಿ, ಇದನ್ನೆಲ್ಲ ಅನುಭವಿಸಾಕ ಎಂದು ರಾಜೀವ್ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ನ ಮೈನಾರಿಟಿ ಅಧ್ಯಕ್ಷ ಜಾಕೀರ್ ಜಹಾಂಗೀರ್ ಸೇರ್ಪಡೆಗೊಂಡು ಮಾತನಾಡಿದರು. ಈ ವೇಳೆ ಸಫೀರ್ ಪಟಾಯಿತ್, ತುರಾಬುದ್ದೀನ್ ಜಿನ್ನಾಬಡೆ, ಭಾಷಾಲಾಲ್ ವಾಟೆ, ಜಹೂರ್ ಜಿನ್ನಾಬಡೆ, ಶಾಂತಾರಾಮ್ ಸನ್ನಕ್ಕಿ, ರಾಮಗೊಂಡ ದಳವಾಯಿ, ತಾನಾಜಿ ಶಿಂದೆ, ಸುಲ್ತಾನ್ ವಾಟೆ, ಶಿವರಾಜ್ ಬುಸ್ಗುಂಡೆ, ಡಾಕ್ಟರ್ ಸಚಿನ್ ಮನಗುತ್ತಿ, ದರಗೊಂಡ ಮನಗುತ್ತಿ, ದತ್ತಾ ಸನ್ನಕ್ಕಿ, ಮೋಹನ್ ಲೋಹಾರ್, ಮಾರುತಿ ಹೊಸಪೇಟಿ ಸೇರಿದಂತೆ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಬಸ್ಸು ಮಾಳಿ, ರಾಯಬಾಗ್.
ಇವತ್ತು ಚಿಕ್ಕೋಡಿ ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನನ್ನನ್ನು ಕೇಂದ್ರ ಮತ್ತು ರಾಜ್ಯ ಮತ್ತು ಜಿಲ್ಲೆಯ ಎಲ್ಲ ಮುಖಂಡರು ಸೇರಿ ಈಗಾಗಲೇ ಅಭ್ಯರ್ಥಿಯನ್ನು ಘೋಷಿ ಘೋಷಣೆ ಮಾಡಿದ್ದಾರೆ. ಅದೇ ಪ್ರಕಾರ ನಾಮಿನೇಷನ್ ಫಾರ್ಮ್ ತುಂಬಿ ಸುಮಾರು ದಿವಸಗಳಿಂದ ಪ್ರಚಾರ ಪ್ರಾರಂಭ ಆಗಿದೆ.
ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮಿತ್ರ ಪಕ್ಷವಾಗಿ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಕಣಕ್ಕಿಳಿದಿದ್ದು ತಮಗೆಲ್ಲ ಗೊತ್ತಿದ್ದ ವಿಷಯ ಅದ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಹಿರಿಯರು ಹಾಗೂ ಜನತಾದಳದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಪ್ರತಾಪಣ್ಣ ಪಾಟೀಲರು ಮತ್ತು ಯುವ ಮುಖಂಡರಾದ ಶಿವರಾಜ್ ಪಾಟೀಲರು ಎಲ್ಲರೂ ಸೇರಿ ಈ ಭಾಗದಲ್ಲಿ ತಮ್ಮ ಶಕ್ತಿ ಮೀರಿ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ನನಗೆ ಒಂದು ಹೆಚ್ಚಿನ ಒಂದು ಸಂಖ್ಯೆಯನ್ನು ಗೆಲುವು ಗೆಲ್ಲಿಸಿಕೊಡಲು ಅವರು ಕೂಡ ಇವತ್ತು ಬೆಂಬಲ, ಅದರ ಈಗಾಗಲೇ ಬೆಂಬಲ ಅದೇ. ಅದರ ಇವತ್ತು ನೇರವಾಗಿ ಇಷ್ಟೊಂದು ಜನರು ಜನರು ಕೂಡಿಸಿ ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಜೆ ಡಿ ಎಸ್ ಎಲ್ಲಾದರೂ ತಾಕತ್ತಿದ್ರೆ ಇವತ್ತು ನಾವು ಒಂದು ರಾಯಬಾಗದಲ್ಲಿ ಇರ್ಬೋದು ಅಂತ ಅನಿಸ್ತದೆ. ಅವರ ಬೆಂಬಲ ಸಿಕ್ಕಿದ್ದು ನನಗೆ ಅತಿ ಒಂದು ಉತ್ಸಾಹ ಅದ. ಮತ್ತು ಅದೇ ರೀತಿ ಇವತ್ತು ಹೋದ ಸಲ ನನ್ನನ್ನು ಒಂದು ಲಕ್ಷ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತೇಳು ಮತದಲ್ಲಿ ಆರಿಸಿಕೊಟ್ಟಿದ್ರು. ಈ ವರ್ಷ ಈ ಬೆಂಬಲ ನೋಡಿದ್ರೆ ಸುಮಾರು ಎರಡು ಲಕ್ಷ ಮೇಲ್ಪಟ್ಟು ಲೀಡ್ ಒಂದು ದಾಟ್ತದ ಅಂತ ನನಗೆ. ಆದ ಕಾರಣ ಈ ಭಾಗದಲ್ಲಿ ಬ್ಯಾಕ್ವರ್ಡ್ ಹುಲಿ ಅದರ ವಿ ಎಲ್ ಪಾಟೀಲ್ ನಾವು ಎಲ್ಲರೂ ಕೇಳಿರ್ತೀವಿ. ಜೊಲ್ಲೆ ಕುಟುಂಬ ಮತ್ತು ಅವ್ರ ಕುಟುಂಬ ಬಹಳ ಒಳ್ಳೆಯ ಒಂದು ಬಾಂಧವ್ಯ, ಯಾವುದೇ ಪಕ್ಷ ಇಲ್ಲದ್ರೆ ಇದ್ದು ಕೂಡ ಕುಟುಂಬ ಬಾಂಧವ್ಯ ಹೊಂದಿವಿ. ಇವತ್ತು ಒಂದಾಗಿ ಒಂದು ಮಾಡುವಂಥ ಯೋಗ ನಮಗೂ ಕೂಡ ಆ ದೇವರು ದಯಪಾಲಿಸ್ತಾರ ಅಂತ ನಾನು ಹೇಳ್ತೇನೆ. ಆದ ಕಾರಣ ಈ ಭಾಗದಲ್ಲಿರ್ಬೋದು ಮತ್ತು ಸುಮಾರು ಅವರ ಎಲ್ಲೆಲ್ಲಿ ಅವರಿಗೆ ಕಾಂಟ್ಯಾಕ್ಟ್ ಅದ ಅಲ್ಲಿಯೂ ಕೂಡ ಈ ಒಂದು ಇಡೀ ಒಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಎಂಟು ಕ್ಷೇತ್ರದಲ್ಲಿ ಕೂಡ ಅವರ ಅನುಕೂಲ ಬಹಳಷ್ಟು ಆಗ್ತದೆ. ಅದಕ್ಕೆ ಹೆಚ್ಚಿನ ಒಂದು ಲೀಡ್ನಲ್ಲಿ ಇವತ್ತು ಇಷ್ಟೇ ಉತ್ಸಾಹದಿಂದ ಜನರು ಕೂಡ ಇವತ್ತು ರಾಯಬಾಗದಲ್ಲಿ ನಾವೇನು ಕಮ್ಮಿ ಇದೆಯೋ ಅದನ್ನು ಕ ಅದನ್ನು ಕೂಡ ಹೆಚ್ಚಿನ ಮಾಡಿ ತೋರಿಸಿ, ಕುರ್ಚಿಯಲ್ಲಿರ್ಬೋದು, ಕಾಗವಾಡ ಇರ್ಬೋದು, ಅತ್ನಿ ಇರ್ಬೋದು, ಅದೇ ಪ್ರಕಾರ ನಿಪ್ಪಾಣಿ, ಚಿಕ್ಕೋಡಿ ಆದ್ರೆ ಒಂದು ಅಂಡಿಂದ ಅಡ್ಡಿ ಅವ್ರಿಗೆ ಎಲ್ಲಿ ಒಂದೇ ಕ್ಷೇತ್ರ ಎಲ್ಲ ಕ್ಷೇತ್ರದಲ್ಲಿ ಕೂಡ ಇವತ್ತು ಅನುಕೂಲ ಆಗ್ತದೆ ಅಂತ ನಾನು ಹೇಳ ಬಯಸ್ತಿದ್ದೀನಿ. ನಿಮ್ಗೆ ಏನಾರ ಇದ್ರೆ ಆಲ್ರೆಡಿ ಬಂದಿದ್ದವರು ಪ್ರಚಾರ ಮಾಡ್ತಾ ಇದ್ದಾರೆ. ಅವ್ರು ಇವರಾಗಲಿ, ಅವರ ಕಾರ್ಯ ಕಾರ್ಯಕರ್ತರ, ಅವರ ಮುಖಂಡ, ಅವರ ಅಧ್ಯಕ್ಷರ ಎಲ್ಲರೂ ಕೂಡ ಈಗ ಪ್ರಚಾರ ನಡೀತದೆ.
ಅಂದ್ರೆ J D S ministers minister
ಮುಖಂಡರು ಅಂತ ಏನ್ ಮಾಡ್ತಾರೆ, ನಾವಿಲ್ಲಿ ಇಲ್ಲಿ ಮಟ್ಟದಲ್ಲಿ ಮಾತಾಡೋದು ಇದಲ್ಲ, ಅವರ ಇದಾರ ಅಂದ್ಕೊಳ್ಳಿ ಸ್ವಾಭಾವಿಕವಾಗಿ.
ಅಲ್ಲ, ಆ ನಿರೀಕ್ಷೆನು ಸ್ಟಾರ್
ಇಲ್ಲ, ಹೆಚ್ಚು ಆಲ್ರೆಡಿ ಅದಾರ ಸ್ಟಾರ್ ಪ್ರಚಾರಕರು ಈಗಾಗಲೇ ಈ ಕಾವೇ ಇರ್ತಾ ಇದೆ. ಯಾಕಂದ್ರೆ ಮೊದಲನೇ ಹಂತದಲ್ಲಿ ನಮ್ಮದು ದಕ್ಷಿಣ ಕರ್ನಾಟಕದಲ್ಲಿ ಎಲೆಕ್ಷನ್ ಇರೋದು ಎಲ್ಲರೂ ಕೂಡ ಅಲ್ಲೇ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಹದಿನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಇಪ್ಪತ್ತ ಇಪ್ಪತ್ತೊಂಬತ್ತು ಇಪ್ಪತ್ತಾರು ಮುಗಿಸಿದ ನಂತರ ಇಲ್ಲಿ ಎಲ್ಲರೂ ಈ ಕಡೆ ಬರ್ತಾರೆ ಸ್ಟಾರ್ ಪ್ರಚಾರ.
ಯಾರ್ಯಾರು?
ಆ, ರಾಷ್ಟ್ರೀಯ ಮ- ಮುಖಂಡರಾದ ನಮ್ಮ ಯಡಿಯೂರಪ್ಪರವರು ಬರ್ತಾ ಇದ್ದಾರೆ. ನಮ್ಮ ಜಿಲ್ಲಾ ನಮ್ಮ ರಾಜ್ಯ ಅಧ್ಯಕ್ಷರಾದ ಆ, ವಿಜೇಂದ್ರ ಅವರು ಬರ್ತಾ ಇದ್ದಾರೆ. ಯತ್ನಾಳ್ ಪಾಟೀಲ್ ಅಂತೂ ಈಗಾಗಲೇ ಮೂರು ಸಲ ಬಂದು ಹೋಗಿದ್ದಾರೆ, ಮತ್ತು ಕೂಡ ಬರ್ತಾ ಇದ್ದಾರೆ. ಆಮೇಲೆ ರಾಷ್ಟ್ರ ನಾಯಕರಾದ ನಾವು ಯೋಗಿಯವರು ಅಥವಾ ಮೋದಿಯವರು ಯಾರಾದರೂ ಬರುವಂತ ಅಪೇಕ್ಷೆ, ನಾವು ಡೇಟ್ ಒಂದು ಕಾಯ್ತಾ ಇದ್ದೀವಿ. ಅವರು ಕೂಡ ಡೇಟ್ ತಿಳಿದ ನಂತರ ಇಲ್ಲೇ ಒಂದು ಕಾರ್ಯಕ್ರಮ ಆಗುತ್ತೆ. ಬಹಳಷ್ಟು ಒಳ್ಳೆಯ ವಾತಾವರಣ ಅಂದ್ರೆ ನಕ್ಕಿನ ಭಾರತೀಯ ಜನತಾ ಪಕ್ಷದ ಗೆಲುವು ಇಲ್ಲಿ ನಿಶ್ಚಿತ ಅದ. ಇವತ್ತು ಮೋದಿಯವರು ಇರ್ಬೋದು, ನಮ್ಮ ಒಂದು ಆ, ಸಂಸ್ಥೆ ಮುಖಾಂತರ ಮಾಡಿದಂಥ ಕೆಲಸ ಇರ್ಬೋದು, ಅಥವಾ ಪ್ರತಾಪರಾವ್ ಪಾಟೀಲ್ ಅಂತ ಮುಖಂಡರು ಇವತ್ತು ಬೆಂಬಲ ಸೂಚಿಸಿದ್ರು, ಇದೆಲ್ಲ ಸೇರಿ ಕೂಡ ನಮ್ದು ಆ, ಗೆಲುವು ನಿಶ್ಚಿತ ಅದ ಅಂತ.
ಪಕ್ಷೇತರ ಅಭ್ಯರ್ಥಿ ಒಬ್ಬರು ನಿಂತಿದ್ದಾರೆ. ಅವರು ಅಂತಾರೆ, ನನ್ನ ಎದುರಾಳಿ ಬಿಜೆಪಿ, ಕಾಂಗ್ರೆಸ್ ಅಲ್ಲ.
ಹ್ಮ್
ಪಕ್ಷೇತರ ಅಭ್ಯರ್ಥಿ.
ಅದಕ್ಕೇನು ಹೇಳಕ್ಕೆ?
ಅಲ್ಲ, ಪಕ್ಷೇತರ ಅಭ್ಯರ್ಥಿ ಸ್ವಾಭಾವಿಕವಾಗಿ ನೋಡ್ರಿ, ಎಲ್ಲ ಇನ್ನೂ ಕೂಡ ಈಗಾಗಲೇ ಹದಿನೈದರಿಂದ ಇಪ್ಪತ್ತು ಜನ ನಾಮಿನೇಷನ್ ಫೈಲ್ ತುಂಬಿದ್ದಾರೆ. ಇನ್ನು ವಿಡ್ರಾಲ್ ಆದ ನಂತರ ಎಷ್ಟು ಮಂದಿ ಕಣಕ್ಕಿದಾರೋ ಅನ್ನೋದು ಗೊತ್ತಾಗ್ತದೆ. ಆಮೇಲೆ ಅದನ್ನ ನಾವು ಊಹಿಸ್ಬೋದು, ಯಾರ್ಯಾರು ಎಟ್ಟೆಟ್ಟು ಮತ ತಗೋತಾರೆ, ಯಾರ್ಯಾರು ಎಟ್ಟೆಟ್ಟು ಪ್ರಚಾರವನ್ನು ಮಾಡ್ತಾರೆ.
ಅದು ನಿಮಗೆ ಪ್ಲಸ್ ಆಗ್ಬೋದು.
ಎಲ್ಲರಿಗೆ ನಮ್ಗಂತೂ ಪ್ಲಸ್ ಆಗುತ್ತೆ.